Shri Marikamba friends Aggeri ವಿರುದ್ಧವಾಗಿ ಚೌಡೇಶ್ವರಿ ಕಬ್ಬಗಾರ್. ಹೈ ವೋಲ್ಟೇಜ್ ಪಂದ್ಯ ಇದು. ರೈಡ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್ಗೆ ಖಾತೆಯನ್ನು ಆರಂಭಿಸಿಕೊಳ್ತಾ ಇದೆ ಪ್ರಥಮ ದಾಳಿಯಲ್ಲಿ ಗಿರೀಶ್ ಮನೇನಹಳ್ಳಿ. ದಾಳಿಯಲ್ಲಿ ಕಾರ್ತಿಕ್ ಕಲ್ಲರ್.
ಕ್ಲಾರಿಟಿ ಐತಾನ?
ಚುರುಕಿನ ಪಾದಚಲನೆ.
ಕ್ಲಾರಿಟಿ ಮಾಡ್ರಿ.
What a beautiful jump! Right corner ಭಾಗದಲ್ಲಿ ನಮ್ಮ ಥೈ ಹೋಲ್ಡ್ ಮಾಡುವಂತ ಹಿಡಿತಕ್ಕೆ ಮುಂದಾದ್ರು. ಅದು ಹತ್ಕೊಂಡಂತ ದಾಳಿಗಾರ
ದೋಸ್ತ, ಒಂಚೂರು.
ಉತ್ತಮವಾದಂತಹ ಜಂಪಿಂಗ್ ಸ್ಕಿಲ್ ಬಳಸ್ಕೊಂಡ್ರು. ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ 2, ಚೌಡೇಶ್ವರಿ ಕಬ್ಗಾರ್ 1. ದಾಳಿಯಲ್ಲಿ ಲೋಹಿತ್ ಕಲ್ಸಿರ್ಸಿ. ಶ್ರೀ ಚೌಡೇಶ್ವರಿ ಕಬ್ಗಾರ್ ತಂಡದ ಐಕಾನ್ ತಾರೆಯಾಗಿ ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದಚಲನೆ ಮುಖೇಲಿ ಅಂಕ ತರುವಂತಹ ಪ್ರಯತ್ನ. ಸಾಕಷ್ಟು ಒಳನುಗ್ಗಿ ಭಾಗದಲ್ಲಿ ಅಟ್ಯಾಕ್ ಮಾಡುವಂತ ಪ್ರಯತ್ನ. ಯಾವುದೇ ಅಂಕವಿಲ್ಲದೆ ಎಂಟ್ರಿಗೆ ವಾಪಸ್ಸಾದ್ರು. ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡದ ಐಕಾನ್ ತಾರೆಯಾಗಿ ಗಿರೀಶ್ ಮಾನೇನಹಳ್ಳಿ. 5 ಜನ ಆಟಗಾರರ ನಡುವೆ ಬೋನಸ್ಗಳ ಆಫರ್ ಸಂದರ್ಭ. ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದಚಲನೆ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ. ಸಾಕಷ್ಟು ವೇಗದ ದಾಳಿ. ದಾಳಿಯಲ್ಲಿ ಕಾರ್ತಿಕ್ ಕಲ್ಲರ್. ಕವರ್ಸ್ ಭಾಗದಲ್ಲಿ ಬಂದಂತ ಮಿಸ್ಟೇಕ್. ರೈಟ್ ಕವರ್ಸ್ ಭಾಗದಲ್ಲಿ ಶಶಿ ಬೇಡವಾದಂತ ಹಿಡಿತಕ್ಕೆ ಮುಂದಾದ್ರು. ದಾಳಿಯಲ್ಲಿ ಪ್ರಸನ್ನ ಕಟ್ಟೆಕೈ. ಉತ್ತಮವಾದಂತಹ ಚುರುಕಿನ ಪಾದಚಲನೆ, ಸಾಕಷ್ಟು ವೇಗವಾದಂತಹ ದಾಳಿ. ಕವರ್ಸ್ ಭಾಗದಲ್ಲಿ ಅಟ್ಯಾಕ್ ಮಾಡುವಂತ ಪ್ರಯತ್ನ. ಯಾವುದೇ ಅಂಕವಿಲ್ಲದೆ ಎಂಟ್ರಿಗೆ ವಾಪಸ್ಸಾದ್ರೆ ಈ ಸಂದರ್ಭದಲ್ಲಿ ಸ್ಕೋರ್ 3-2 ಅಗ್ಗೇರಿ ತಂಡದ ಪರವಾಗಿ. Yes, 3-2 in favour of Shri Marikamba friends Aggeri.
ಒಳ್ಳೆ ರೈಡರ್.
S Lohith Kalsirsi.
Corner ಭಾಗದಲ್ಲಿರುವಂತಹ ಎಚ್ ಅವರನ್ನು ಔಟ್ ಮಾಡುವಲ್ಲಿ ಯಶಸ್ವಿಯಾದಂತಹ ದಾಳಿಗಾರ. Third raid, decide raid, ಮಾಡು ಇಲ್ಲವೇ ಮಡಿ. ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದ ಚಲನೆ. Do or die. Third touch ಮುಖೇನವಾಗಿ ಭರತ್ ಕಬ್ಗಾರ್ ಅವರನ್ನ ಔಟ್ ಮಾಡಲು ಯಶಸ್ವಿಯಾದರು. 4-3 ಅಗ್ಗೇರಿ ತಂಡದ ಪರವಾಗಿ ಒಂದು ಅಂಕದ ಮುನ್ನಡೆಯಲ್ಲಿ. ಎಸ್, ಒಂದೆಡೆ ಉತ್ತಮವಾದಂತಹ ಬ್ಲಾಕ್ ಶಶಿ ಹಾಗೂ ಸಾಟ್ಕರಿಂದ.
ಸಿಕ್ಕಾಪಟ್ಟೆ ಬ್ಲಾಕ್ ಹೊಡೆದ ಒಬ್ರೆ.
5 ಜನ ಆಟಗಾರ ನಡುವೆ 5-3, 2 ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ಸಾಕಷ್ಟು ವೇಗವಾದಂತಹ ದಾಳಿ. ರೈಟ್ ಇನ್ನಲ್ಲಿರುವಂತಹ ಆಟಗಾರರನ್ನ ಥರ್ಡ್ ಟಚ್ ಮುಖೇನವಾಗಿ ಔಟ್ ಮಾಡಲು ಯಶಸ್ವಿಯಾದಂತಹ ಗಿರೀಶ್ ಮಲಿನಹಳ್ಳಿ. ಎಸ್, ಇಲ್ಲಿ ಸಾಕಷ್ಟು ಮಿಡ್ಲೈನ ಸಮೀಪ.
ಹೊಡೆದ ಹೊಡೆದ, ಏ ಹೊಡೆದ ಹೊಡೆದ ಹೊಡೆದ, ಏ ಹೊಡೆದ.
ಅಫಿಷಿಯಲ್ ಟೈಮ್ ಔಟ್ ಕೂಡ ಲಭಿಸುವ ತಂಡಕ್ಕೆ 6-4, 2 ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ದಾಳಿಯಲ್ಲಿ ಗಿರೀಶ್ ಮನೆನಹಳ್ಳಿ. ಲೆಫ್ಟ್ ಹಾಗೂ ರೈಟ್ ಕಾರ್ನರ್ ಭಾಗದಲ್ಲಿ, ಎರಡು ಭಾಗದಲ್ಲಿ ಅಟ್ಯಾಕ್ ಮಾಡುವಂತಹ ದಾಳಿಗಾರ ಎಸ್ ಕಾರ್ತಿಕ್ ಕಲ್ಲೂರ್. 6-4, 2 ಅಂಕದ ಮುನ್ನಡೆಯೊಂದಿಗೆ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡದ ಮಾಲಕರಾಗಿ ಶ್ರೀಯುತ ನಾರಾಯಣ ಅಗ್ಗೇರಿ ಅವರು ಹಾಗೆ ಶ್ರೀಯುತ ಗುರು ಅಗ್ಗೇರಿ ಅವರು. Yes, first half, first time out. Prasanna Kattekai 5 ಜನ ಡಿಫೆನ್ಸ್ ನಡುವೆ ಉತ್ತಮವಾದಂತಹ ದಾಳಿಗಾರ. ಸಾಕಷ್ಟು ವೇಗವಾದಂತಹ ಚುರುಕಿನ ಪಾದಚಲನೆ. ಅಂಕಣದ ಮಧ್ಯಭಾಗದಲ್ಲಿ ಲೀಲಾಜಾಲವಾಗಿ ಪಾದಗಳ ಚಲನೆಯನ್ನು ಗಮನಿಸ್ತಾ ಇದ್ದಾವೆ. ಯಾವುದೇ ಅಂಕವಿಲ್ಲದೆ ಎಂಟ್ರಿಗೆ ವಾಪಸ್ಸಾದರು. ಶ್ರೀ ಚೌಡೇಶ್ವರಿ ಕಬ್ಗಾರ್ ತಂಡದ ಮಾಲಕರಾಗಿ ವಿನಯ್ ಕಬ್ಗಾರ್ ಅವರು. ದಾಳಿಯಲ್ಲಿ ಕಾರ್ತಿಕ್ ಕಲ್ಲು.
Right. It's a do or die. ಮಾಡು ಇಲ್ಲವೇ ಮಡಿ. ರೈಟ್ ಅಲ್ಲಿ ಗಿರೀಶ್ ಬನೇನಹಳ್ಳಿ ಸಾಕಷ್ಟು ವೇಗವಾದಂಥ ದಾಳಿಗೆ ಮುಂದಾದರು. ಲೆಫ್ಟ್ ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರನ ಔಟ್ ಮಾಡುವಲ್ಲಿ ಯಶಸ್ವಿಯಾದರು. ಇದರೊಂದಿಗೆ ದಾಳಿಯಲ್ಲಿ ಅಪ್ಪು ಹೆರೂರು ಥರ್ಡ್ ರೈಟ್. ರೈಟ್ ಅಲ್ಲಿ ಅಪ್ಪು ಡಿಸೈಡ್ ರೈಟ್ ಮಾಡು ಇಲ್ಲವೇ ಮಾಡಿ. ಒಂದೊಳ್ಳೆ ಅದ್ಭುತವಾದಂತಹ ಹಿಡಿತ ಸಾಧಿಸಿಕೊಂಡ್ರು. ರೈಟ್ ಕಾರ್ನರ್ ಭಾಗದಲ್ಲಿರುವಂತಹ ಯತೀಶ್ ಉತ್ತಮವಾದಂತಹ ಡಬಲ್ ಥೈ ಹೋಲ್ಡ್ ಮುಖೇನವಾಗಿ 8-4. ಸಾಕಷ್ಟು ಮಿಡ್ ಲೈನ್ ಸಮೀಪ ಉತ್ತಮವಾದಂತಹ ಬ್ಲಾಕ್ ಜೊತೆಯಲ್ಲಿ ಡ್ಯಾಶ್ ಕಾಣ್ತಾ ಇದ್ದಾವೆ. ಎರಡು ಜನ ಆಟಗಾರ ನಡುವೆ
ಎಷ್ಟು ಮಿಸ್ ತೊಳೆದ್ಬಿಟ್ಟಿದ್ದು. ಬಬ್ಬ ಕಾರ್ತಿಕ
ಲೈನ್ ಅಂಪೈರ್ ಲೈನ್ ಅನ್ನು ನೋಡ್ಕೊಳ್ತಾ ಇರಬೇಕು. ಎರಡು ಜನ ಆಟಗಾರರು. ದಾಳಿಯಲ್ಲಿ ಗಿರೀಶ್ ಮನೇನಹಳ್ಳಿ.
ನಲ್ಲಿ ಗಿರೀಶ.
ದಾಳಿಯಲ್ಲಿ ಭರತ್ ಕಬ್ಗಾರ್, ಶ್ರೀ ಚೌಡೇಶ್ವರಿ ಕಬ್ಗಾರ್ ತಂಡದ ಐಕಾನ್ ಆಟಗಾರ.
ನೋಡ್ದ.
ಎಸ್, ಉತ್ತಮವಾದಂತಹ ದಾಳಿ. 9-5 ಅಗ್ಗೇರಿ ತಂಡದ ಪರವಾಗಿ. ದಾಳಿಯಲ್ಲಿ ಪ್ರಸನ್ನ ಕಟ್ಟೆಕೈ. ದಾಳಿಯಲ್ಲಿ ಲೋಹಿತ್ ಕಲ್ಸಿರ್ಸಿ.
ಹೊಡೆದ ಹೊಡೆದ ಹೊಡೆದ.
ರೈಟ್ ಕಾರ್ನರ್ ಭಾಗದಲ್ಲಿ ಸಾಕಷ್ಟು ಮಿಸ್ಟೇಕ್ ಕಾಣ್ತಾ ಇದ್ದಾವೆ ಅಗ್ಗೇರಿ ತಂಡದ ಡಿಫೆನ್ಸ್ ಭಾಗದಲ್ಲಿ. 10-6, 4 ಅಂಕಗಳ ಮುನ್ನಡೆಯೊಂದಿಗೆ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ.
ಪಟಕ ಬರ್ಕೊಂಡೆ.
ಸ್ಫೋಟಕ ಆನ್ ಆಗಿದೆ.
ಯಾವುದೇ ಅಂಕ ಬಲದ ಗೆಂಬ್ರಿಗೆ ವಾಪಸ್ಸಾದ್ರು. 10-6 ಅಗ್ಗೇರಿ ತಂಡ ಪರವಾಗಿ 10-6.
ಎರಡು ಜನ ನಿಲ್ಸು ಲೈನ್ ಅಂಪರಿಗೆ.
10-6ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಬೇಕಾದ್ರೆ ಸಮಸ್ಯೆ ಇಲ್ಲ, ಎರಡು ಜನ ನಿಲ್ಸಿ ನಾ ಹೇಳ್ತಾ ಇರೋದು. ನಮಗ್ ಬೇಕಾದ್ರೆ ನಾ ಕೇಳ್ತಾ ಇಲ್ಲ.
ಹೊರಗಡೆ ಮಾತು ಜನ.
ಗಲಾಟೆ ಬರಬಾರ್ದು ಹೇಳಿ.
7 ಜನ ಆಟಗಾರ ನಡುವೆ ರನ್ನಿಂಗ್ ಬೋನಸ್ ನಲ್ಲಿ ಯತ್ನ ಸಫಲತೆ ಲಭಿಸ್ಕೊಳ್ತಾ ಇದೆ. 3 ಜನ ಆಟಗಾರ ನಡುವೆ
ಪಾಯಿಂಟ್ ಹೆಚ್ಚಿನ.
10-7. ಸಾಕಷ್ಟು ವೇಗವಾದಂತಹ ಚುರುಕಿನ ಪಾತ್ರದಲ್ಲಿ ಪ್ರಸನ್ನ ಕಟ್ಟೆಕಾಯಿ. ಎಲ್ಲಿ ಮಿಸ್ಟೇಕ್.
ಮಳ್ಳಿನ.
11-7 ಅಗ್ಗೇರಿ ತಂಡ ಪರವಾಗಿ 11-7 in favour of Aggeri. 11-8 11-8.
ರೈಡಿಂಗ.
11-8 in favour of Shri Marikamba friends Aggeri. ಮೂರು ಜನ ಆಟಗಾರ ನಡುವೆ ಬೋನಸ್ ಕೂಡ ಆಫ್ ಆದ ಸಂದರ್ಭ. ಸುಪಟಕಲ್ ಆನ್ ಆಗಿದೆ. 11-8. ಮೂರು ಜನ ಆಟಗಾರ ನಡುವೆ 3 ಅಂಕಗಳ ಮುನ್ನಡೆಯಲ್ಲಿ ಅಗ್ಗೇರಿ. ಉತ್ತಮವಾದಂತಹ ಡಿಫೆನ್ಸ್ ಭಾಗ. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 11-8.
ಒಂದು ಬೋನಸ್ ಸಿಕ್ಕಿ ಬರ್ಬೇಕು ಈಗ. ಲೀಡ್ ಯಾರ್ದೈತಿ?
11-8 ಅಗ್ಗೇರಿ ತಂಡದ ಪರವಾಗಿ 3 ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ಸಾಕಷ್ಟು ಮಿಡ್ ಲೈನ್ ಸಮೀಪ ಬಂದ್ರು. ಅದು ಉತ್ತಮವಾದಂತಹ ಡಿಫೆನ್ಸ್, ಉತ್ತಮವಾದಂತಹ ಹಿಡಿತವನ್ನು ಸಾಧಿಸ್ಕೊಳ್ತಾ ಇದೆ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. 12-8. 4 ಅಂಕಗಳ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. 2 ಜನ ಆಟಗಾರ ನಡುವೆ.
ಉತ್ತಮವಾದಂತಹ ಟ್ಯಾಕಲ್ ಬರ್ತಾ ಇದೆ. ಸ್ಟ್ರಗಲ್ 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 ನಡೀತಾ ಇದೆ, ಸ್ಟ್ರಗಲ್ ನಡೀತಾ ಇದೆ, ಸ್ಟ್ರಗಲ್ ನಡೀತಾ ಇದೆ. ಉತ್ತಮವಾದಂತಹ ಹಿಡಿತ, ಸೂಪರ್ ಟ್ಯಾಕಲ್ ಬಗ್ಗೆ 2 ಅಂಕ ಗಳಿಸ್ಕೊಳ್ತಾ ಇದೆ. 12-10 ಅಗ್ಗೇರಿ ತಂಡ ಪರವಾಗಿ. ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ದೋನೋ ಖಿಲಾಡಿಯೋं को
ಬೋನಸ್ ಬೋನಸ್.
ಎಸ್, ಒಂದೆರಡು ಉತ್ತಮವಾದಂತಹ ಟ್ಯಾಕಲ್.
ಈ ಬೋನಸ್ ಮುಗಿ ಬರೋಕೆ ಈ ಹುಡುಗ.
ಬೋನಸ್ ಎದುರಾಳಿ ತಂಡಕ್ಕೆ ಲಭಿಸ್ಕೊಳ್ತಾ ಇದ್ರೆ ಒಂದು ಟ್ಯಾಕಲ್ ಅಂತ.
ಚಪ್ಪಲಿ ತಡ್ತಾ ಇದ್ದಾರೆ, ಬರೋದು ಬಿಟ್ಟು ಮತ್ತೆ ಹಂಗೆ.
ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡಕ್ಕೆ.
ಬೋನಸ್.
13-10 ಅಗ್ಗೇರಿ ತಂಡದ ಪರವಾಗಿ. 13-11. ಎಸ್, 13-11.
ಆನ್ ಮಾಡು, ಆನ್ ಮಾಡು.
13-11. 13-11 ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡ ಪರವಾಗಿ. ರೈಟ್ ನಲ್ಲಿ ಪ್ರಸನ್ನ ಕಟ್ಟೆಕೈ. ಯಾವುದೇ ಅಂಕ ಬರದೆ ಒಂದು ಎಂಬುಡಿಗೆ ವಾಪಸ್ಸಾದ್ರು. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಒಂದು ಹಂಗೆ.
13-11. ಎಸ್, ಉತ್ತಮವಾದಂತಹ ಟ್ಯಾಕಲ್. 14. 1+2.
ಒಂದು.
ಇದರೊಂದಿಗೆ ಸ್ಕೋರ್ 17-11. 17-11.
ಇಲ್ಲ, ಹುಡುಗ ಕೇಳಿ.
17-11.